congress ಮಕಡೆ ಆಗಿರೋದು ಯಾಕೆ? ಅತಿರಥ ಮಹಾರಥರಿದ್ದ congress ನಲ್ಲಿ ಈಗ ಕೇಳೋರಿಲ್ಲ. ಅಧಿಕಾರವಿದ್ದು ಸಂಘಟನೆ ಮಾಡದ ಇವರನ್ನ ನಾಯಕರು ಅಂತ ಅನ್ನಕ್ಕಾಗತ್ತಾ? ಸ್ನೇಹಿತರೆ, ಈ ಹಿಂದೆ ನಾವು ಒಂದು ವಿಡಿಯೋನ ಮಾಡಿದ್ವಿ. ದಶಕಗಳ ಹಿಂದೆ ಹಾಸನದ ನೆಲದಲ್ಲಿ ಒಂದಿಷ್ಟು ರಾಜಕೀಯ ಪ್ರಯೋಗಗಳನ್ನ ಮಾಡಿರತಕ್ಕಂತಹ ನಾಯಕರುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ವಿ. ಆ ವಿಡಿಯೋನ ನೀವು ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೋಡಿ ಬನ್ನಿ. ಹಾಗೆ ನೀವಿನ್ನೂ ನಮ್ಮ ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಂತೂ ಮರಿಬೇಡಿ. ಒಂದು ಕಾಲದಲ್ಲಿ ಹೋಬಳಿಗೆ ಇಬ್ಬರು ಮೂವರು ಪ್ರಭಾವಶಾಲಿ ನಾಯಕರು congress ಪಕ್ಷದಲ್ಲಿದ್ದರು. ಅವರನ್ನ ಹೋಬಳಿ ಮಟ್ಟದ ನಾಯಕರು ಅನ್ನಲು ಆಗ್ತಾ ಇರಲಿಲ್ಲ. ಎಲ್ಲರೂ ತಾಲೂಕು ಅಥವಾ ಜಿಲ್ಲಾ ಮಟ್ಟದ ನಾಯಕರುಗಳಂತೆ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ರು. ಆದ್ರೆ ಈಗ ಹಾಸನದ congress ಇನ ಜಿಲ್ಲಾ ನಾಯಕರು ಯಾರು ಎಂಬುದಕ್ಕೆ ಉತ್ತರವೇ ಇಲ್ಲ. ಅದರಲ್ಲೂ ರಾಜ್ಯದಲ್ಲಿ congress ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರದಲ್ಲಿ ಇದ್ದೂ ಕೂಡ ಜಿಲ್ಲೆಯಲ್ಲಿ congress ಪಕ್ಷದ ಅಸ್ತಿತ್ವ ಹೇಳಿಕೊಳ್ಳುವಂತಹ ಸ್ಥಿತಿಯಲ್ಲಿಲ್ಲ. hassan ತಾಲೂಕುಗಳಲ್ಲಿ ಹತ್ತಾರು ಜನ ಲೀಡರ್ಗಳಿದ್ರೂ ಕೂಡ ಯಾರೊಬ್ಬರೂ ಶಕ್ತಿಯಾಗಿ ಕಾಣಿಸ್ತಾ ಇಲ್ಲ. ಅವರನ್ನ ನಂಬಿ ಏನಾದರೂ ಮಾಡಬಹುದು ಅಂತ ಕಾರ್ಯಕರ್ತರಿಗೆ ಅನ್ನಿಸ್ತಾನೂ ಇಲ್ಲ. ಈ ಹಿಂದೆ ಎಸ್ ಎಂ ಆನಂದ್ ತರಹದ ನಾಯಕರುಗಳು ಎಲ್ಲರನ್ನ ವಿಶ್ವಾಸದಿಂದ ತೆಗೆದುಕೊಂಡು ಹೋಗ್ತಾ ಇದ್ರು. ಆ ತಲೆಮಾರು ಕಳೆದ ನಂತರ ಖಾಲಿ ಉಳಿದ ಜಾಗಕ್ಕೆ ಸರಿಯಾದ ನಾಯಕ ಅಂತ ಯಾರೂ ಸರಿಯಾಗಿ ನಿಲ್ಲಲೇ ಇಲ್ಲ. ಅಂತಹ ಒಂದು ಸಾಧ್ಯತೆ ಇದ್ದವರಲ್ಲಿ ಎಚ್ ಕೆ ಮಹೇಶ್ ಪ್ರಮುಖರು. ಆದರೆ ಗೆಲುವು ಮನೆ ಬಾಗಿಲಿಗೆ ಬಂದಿದ್ದನ್ನು ಮೈ ಮರೆವಿನಿಂದ ಕಳೆದುಕೊಂಡು ಸೋತು ಬಿಟ್ರು. ಅದಾದ ನಂತರ ಮೇಲೇಳಲು ಇನ್ನೂ ಸಾಧ್ಯವಾಗಿಲ್ಲ. hassan ವಿಧಾನಸಭಾ ಕ್ಷೇತ್ರಕ್ಕೆ ಬನವಾಸಿ ರಂಗಸ್ವಾಮಿ ಎಂಬ ಹೊಸ ಮುಖ ಬರುವಂತಹ ವಾತಾವರಣ ನಿರ್ಮಾಣವಾಯಿತು. ಹೊಸ ಮುಖ ಸೋತಿದ್ದು ಆಯಿತು. ಎಲ್ಲರ ನಿರೀಕ್ಷೆ ಇದ್ದಿದ್ದು ಗಂಡಸಿ ಶಿವರಾಮ್ ಎಂಬ ಹಿರಿಯ ನಾಯಕರ ಬಗ್ಗೆ. ಗಂಡಸಿ ಕ್ಷೇತ್ರ ಅಸ್ತಿತ್ವದಲ್ಲಿ ಇರುವ ತನಕ ಯಾರು ಕೆಳಗಿಳಿಸದ ನಾಯಕರಾಗಿ ಬೆಳೆದ ಬಿ ಶಿವರಾಮ್ ಆ ಕ್ಷೇತ್ರ ಕೈ ತಪ್ಪಿದ ನಂತರ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವಂತಾಯಿತು. ಅರಸೀಕೆರೆ hassan ಅಂತ ಓಡಾಡಿಕೊಂಡಿದ್ದ ಶಿವರಾಮ್ ಅವರು ಬೇಲೂರಿನ ಕಡೆಗೆ ಮುಖ ಮಾಡಿದ್ರು. ಆದ್ರೆ ಅಲ್ಲಿ ಇನ್ನೂ ಫಲ ಕಾಣಲಿಲ್ಲ. ಬೇಲೂರಿನಲ್ಲಿ congress ಯಮಸಂಧಿಯವರ ಕೈಯಿಂದ ಶಿವರಾಮ್ ಅವರ ಕೈಗೆ ಬಂದಿದೆಯಾದರೂ ಗೆಲುವು ಇನ್ನೂ ಸಾಧ್ಯವಾಗಿಲ್ಲ. ಸಂಘಟನೆಗೆ ಮಾತ್ರ ಶ್ರಮಿಸುತ್ತಲೇ ಇದ್ದಾರೆ. ಸಕಲೇಶ್ಪುರ, ಆಲೂರು, ಕಟ್ಟಾಯ ಕ್ಷೇತ್ರದ congress ಅಂತೂ ಚಿಂತಾಜನಕ ಸ್ಥಿತಿಯಲ್ಲಿದೆ ಅಂದ್ರೆ ತಪ್ಪಾಗ್ಲಾರ್ದು. ಬಿಜೆಪಿಯ ಶಾಸಕರಾಗಿ ಸಿಮೆಂಟ್ ಮಂಜು ಆಯ್ಕೆಯಾದ ನಂತರವಂತೂ ಅಲ್ಲಿರುವ congress ನಾಯಕರು ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಪರಾಜಿತ ಅಭ್ಯರ್ಥಿ ಮುರಳಿ ಮೋಹನ್ ಮಾತ್ರ ಅಲ್ಲಲ್ಲಿ ಮಿನಿಸ್ಟರ್ಗಳು ಬಂದಾಗ ಕಾಣಿಸ್ಕೊಳ್ತಾರೆ.
ಪ್ರತಾಪ್ ಗೌಡ ಬಾಚಹಳ್ಳಿ ಎಂಬ ಉತ್ಸಾಹಿ ಹವಾ ಯಸಳೂರು ಹೆತ್ತೂರು ಹೋಬಳಿಯಲ್ಲಿ ಇದೆ ಅನ್ನೋದು ಮಾತ್ರ ಬಿಟ್ರೆ ಮತ್ತೊಂದು ಪ್ರಭಾವಿ ಹೆಸರು ಆ ಕ್ಷೇತ್ರದ ಕಾಂಗ್ರೆಸ್ನಲ್ಲಿ ಇಲ್ಲ. ಸಜ್ಜನರಾದ ಹೆಮ್ಮೆಗೆ ಮೋಹನ್ ಅವರು ಈಗಿನ ರಾಜಕಾರಣ ಆಗಿ ಬರಲ್ಲ ಎಂಬಂತೆ ಸೈಲೆಂಟ್ ಆಗಿದ್ದಾರೆ. ಇನ್ನು ಅರಕಲ್ಗೂಡು ಕ್ಷೇತ್ರದಲ್ಲಿ ಎ ಮಂಜು ಕಾಂಗ್ರೆಸ್ನಿಂದ ಮಂತ್ರಿಯೂ ಕೂಡ ಆಗಿದ್ದವರು. ಅದ್ಯಾಕೋ ಪಕ್ಷ ಬಿಟ್ರು. ಅದಾದ್ಮೇಲೆ ಅಲ್ಲಿ ಶ್ರೀಧರ್ ಗೌಡ ಅಂತ ಹೊಸ ಮುಖ ಅಭ್ಯರ್ಥಿ ಬಂದಿದ್ದು ಆಯ್ತು, ಸೋತಿದ್ದು ಈಗ ಇತಿಹಾಸ. ಆದ್ರೆ ಸೌಂಡ್ ಮಾಡಿದ್ದು ಮಾತ್ರ ದೊಡ್ಡಮಗೆ ಕೃಷ್ಣೇಗೌಡರು. ಕಳೆದ ಬಾರಿ ಬಂಡಾಯ ಅಭ್ಯರ್ಥಿಯಾಗಿಯೂ ಗಣನೀಯ ಮತಗಳಿಕೆ ಮಾಡಿದರೂ ಕೂಡ ಈಗ ಪಕ್ಷದ ಮುನ್ನೆಲೆಯಲ್ಲಿ ಕಾಣಿಸ್ತಾ ಇಲ್ಲ. ಡಾಕ್ಟರ್ ದಿನೇಶ್ ಬೈರೇಗೌಡ ಹಾಸನಕ್ಕೆ ಶಿಫ್ಟ್ ಆಗಿದ್ದಾರೆ ಅನ್ನೋದು ಸುದ್ದಿ. ಹೊಳೆ ನರಸೀಪುರ ಇನ್ನು ರೇವಣ್ಣ ಅವರ ಹಿಡಿತದಿಂದ ಸಂಪೂರ್ಣ ಆಚೆ ಬಂದಿಲ್ಲ. ಸಂಸದರಾಗಿ ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ಎಂಬ ಉತ್ಸಾಹಿ ಜನರ ನಡುವೆ ಕೆಲಸ ಮಾಡ್ತಾ ಇಡೀ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹೊಳೆ ನರಸೀಪುರ ಕಾಂಗ್ರೆಸ್ನ ಗಟ್ಟಿ ಮಾಡಲು ಇನ್ನೂ ಸಾಕಷ್ಟು ಶ್ರಮ ಹಾಕಬೇಕಿದೆ. ಬಹುಶಃ ಮುಂದಿನ ಎಂ ಎಲ್ ಎ ಎಲೆಕ್ಷನ್ನಲ್ಲಿ ಇದೇ ಹೈ ವೋಲ್ಟೇಜ್ ಕ್ಷೇತ್ರ ಆಗಲಿದೆ. ಚನ್ನರಾಯಪಟ್ಟಣದಲ್ಲಿ ದಂಡು ದಂಡು congress ಹೆಸರುಗಳಿವೆ. ಅದಷ್ಟು ಹೆಸರುಗಳು ಈಗಿನ ಶಾಸಕ ಬಾಲಕೃಷ್ಣ ಅವರ ಸಮಕ್ಕೆ ಯಾಕೋ ತೂಗುತ್ತಾ ಇಲ್ಲ. ಈ ಹಿಂದೆ ಎಂ ಎಲ್ ಸಿ ಆಗಿದ್ದ ಗೋಪಾಲ್ ಸ್ವಾಮಿ ಅವರು ಬಾಲಕೃಷ್ಣ ಅವರಿಗೆ ಸರಿಯಾದ ಅಭ್ಯರ್ಥಿ ಎಂದುಕೊಂಡು ಅವರ ಜೊತೆ ಹಿರಿಯ ತಲೆ ಪುಟ್ಟೇಗೌಡರು, ಶ್ರೀಕಂಠಯ್ಯ ಅವರ ಮಕ್ಕಳು, ಜತೆನಹಳ್ಳಿ ರಾಮಚಂದ್ರ ಅವರ ಟೀಮು ಸೇರಿದಂತೆ ಹಲವು ಪ್ರಭಾವಿಗಳ ಹೆಸರುಗಳಿದ್ದು congress ಸಂಘಟನೆ ಚನ್ನರಾಯಪಟ್ಟಣದಲ್ಲಿ ಯಾಕೆ ಕಷ್ಟ ಆಗ್ತಾ ಇದೆ ಅಂತ ಅವರೇ ಹೇಳಬೇಕು. ಇನ್ನು ಅರಸೀಕೆರೆ ಕ್ಷೇತ್ರದ ಕತೆ ರಂಗಿ ಬಿರಂಗಿ ಆಗೋಗಿದೆ. ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬಂದು ಶಾಸಕರು ಆಗಿರುವ ಶಿವಲಿಂಗೇಗೌಡ hassan ಜಿಲ್ಲೆಯ ಏಕೈಕ congress ಶಾಸಕ. ಮಾತಾಡಲು ಗೊತ್ತಿರುವ, ಜನರ ನಡುವೆ ಬೆರೆಯುವ ಶಿವಲಿಂಗೇಗೌಡರು ಅದ್ಯಾಕೋ ಅರಸೀಕೆರೆಯನ್ನ ದಾಟಿ ಆಚೆ ಬರ್ತಾ ಇಲ್ಲ. ಹೋಗ್ಲಿ, ಅರಸೀಕೆರೆಯಲ್ಲಾದ್ರೂ congress ಗಟ್ಟಿ ಮಾಡಿದಾರ ಅಂತ ನೋಡಿದ್ರೆ ಜೆ ಡಿ ಎಸ್ನ ಸಂತೋಷ್ ಜೊತೆ ಜಗಳ ಆಡೋದ್ರಲ್ಲಿ ಕಾಲ ಕಳೀತಾ ಇದಾರೆ ಅಷ್ಟೇ. ಇಡೀ ಜಿಲ್ಲೆಯ ವಾತಾವರಣ ಹೀಗಿರುವಾಗ ಇಲ್ಲಿ congress ಚಿಂತಾಜನಕ ಅನ್ನೋದೇ ಬೇರೇನು ಹೇಳಲು ಸಾಧ್ಯ ಹೇಳಿ ನೋಡೋಣ. ಹತ್ತಿರದಲ್ಲೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿವೆ. ಇನ್ನು congress ನಾಯಕರು ಹನಿ ಟ್ರ್ಯಾಪ್ ಹೇಳುವ ಮಧುಗಿರಿಯ ರಾಜಣ್ಣನವರನ್ನ ಮುಲಾಜಿಲ್ಲದೆ ಕಿತ್ತೆಸೆಯಬೇಕಿದೆ. ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡಿ ಕಾರ್ಯಕರ್ತರನ್ನ ಹುರಿದುಂಬಿಸುವಂತಹ ಒಬ್ಬ ಲೀಡರ್ ಸರ್ಕಾರದ ಕಡೆಯಿಂದಲೂ ಬರಬೇಕು, ಇತ್ತ ಜಿಲ್ಲೆಯಿಂದಲೂ ಕೂಡ ಒಂದಿಬ್ಬರು ಮಾಸ್ ಅನ್ನುವಂತಹ ಲೀಡರ್ಗಳು ಮೇಲೇಳಬೇಕಿದೆ. ಆದ್ರೆ ಹಾಗಾಗುತ್ತಾ ಅನ್ನುವಂಥದ್ದು ಕೊನೆಗೆ ಪ್ರಶ್ನೆ ಮಾತ್ರ ಉಳಿತದೆ.
ಜೇನುಗಿರಿ ಇದು ನಿಮ್ಮ ದನಿ.